Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣ. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣ ಇನ್ನೂ ಕೂಡ ಪ್ರಮುಖ ಆರೋಪಿಗಳ ಬಂಧನವಾಗಿಲ್ಲ. ಪೆನ್ಡ್ರೈವ್ ಅನ್ನ ಹಂಚಿದ ಆರೋಪಿಗಳ ಬಂಧನವಾಗಿಲ್ಲ. FIRನಲ್ಲಿರುವ ಪ್ರಮುಖ ಆರೋಪಿಗಳ ಬಂಧನ ಯಾಕಿಲ್ಲ ಅನ್ನೋ ಪ್ರಶ್ನೆ ಇದೀಗ ಎದ್ದಿದೆ. ಅಚ್ಚರಿಗೆ ಕಾರಣವಾದ SIT ತನಿಖಾ ವೈಖರಿ. 6, 7 ಮತ್ತು 8ನೇ ಆರೋಪಿಗಳೆಂದು ಮೂವರ ಬಂಧನವಾಗಿದೆ. ಲಿಖಿತ್ ಗೌಡ, ಚೇತನ್ ಮತ್ತು ದೇವರಾಜೇಗೌಡರನ್ನ ಬಂಧಿಸಿದ್ದಾರೆ. ಆದ್ರೆ ಐವರು ಪ್ರಮುಖ ಆರೋಪಿಗಳ ಬಂಧನ ಇನ್ನೂ ಕೂಡ ಯಾಕಾಗಿಲ್ಲ?
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಹಾಗಿದ್ರೆ ಯಾರ್ಯಾರವರು? ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕ ಕಾರ್ತಿಕ್, ಪುಟ್ಟರಾಜು ವಿಡಿಯೋವನ್ನ ಹಂಚಿಕೆ ಮಾಡಿದ ಪ್ರಮುಖರು, ಹಾಗೆಯೇ ಆರೋಪಿ ನವೀನ್ ಗೌಡ, ಚೇತನ್ ಮತ್ತು ಪ್ರೀತಂ ಗೌಡ ಆಪ್ತ ಶರತ್ ಅನ್ನ SIT ಅಧಿಕಾರಿಗಳು ಇನ್ನೂ ಕೂಡ ಬಂಧಿಸಿಲ್ಲ. ಈ ಒಂದು ವಿಚಾರ ಅಥವಾ SITಯ ಈ ನಡೆ ಇದೀಗ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಪೆನ್ಡ್ರೈವ್ ಅನ್ನ ಹಂಚಿಕೆ ಮಾಡಿದಂತಹ ಪ್ರಮುಖ ಆರೋಪಿಗಳನ್ನ ಇದುವರೆಗೂ ಕೂಡ SIT ಅಧಿಕಾರಿಗಳು ಬಂಧಿಸಿಲ್ಲ. ಯಾಕೆ? ಅವರು ಎಲ್ಲಿದ್ದಾರೆ, ಎಲ್ಲಿ ತಲೆಮರೆಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಆಳವಾದ ತನಿಖೆಯನ್ನ ಮಾಡ್ತಾ ಇಲ್ವಲ್ಲ ಯಾಕೆ ಅನ್ನೋ ಪ್ರಶ್ನೆಗಳನ್ನ ಇದೀಗ ಕೇಳಲಾಗ್ತಾ ಇದೆ. SITಯ ತನಿಖಾ ವೈಖರಿಯ ಬಗ್ಗೆನೇ ಇದೀಗ ಸಂಶಯಗಳು ಮೂಡ್ತಾ ಇದೆ. ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ಹಂಚಿಕೆ ಕೇಸ್ ಪ್ರಕರಣದ ಆರೋಪಿಗಳಿಗೆ ಬಂಧನದ ಭೀತಿ ತಪ್ಪಿಲ್ಲ. ಬಂಧನ ಭೀತಿಯಿಂದ ಪಾರಾಗೋದಕ್ಕೆ ಈಗಾಗಲೇ ಅವರು ಎಲ್ಲಾ ರೀತಿಯ ಪ್ಲಾನ್ಸ್ ಅನ್ನ ಮಾಡ್ತಿದ್ದಾರೆ. ಹೈಕೋರ್ಟ್ಗೆ ಮೊರೆ ಹೋಗಿದ್ದಾರೆ ನಾಲ್ವರು ಆರೋಪಿಗಳು ಕೂಡ. ಆರೋಪಿಗಳಾದ ನವೀನ್ ಗೌಡ, ಕಾರ್ತಿಕ್, ಚೇತನ್, ಪುಟ್ಟಿ ಅಲಿಯಾಸ್ ಪುಟ್ಟರಾಜು ಹೈಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಜಾಮೀನಿಗೋಸ್ಕರ ಹೈಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಪ್ರಮುಖ ಆರೋಪಿಗಳ ಬಂಧನವಾಗ್ತಾ ಇಲ್ಲ ಯಾಕೆ ಅನ್ನೋ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಆ ಪ್ರಶ್ನೆಗೆ ಉತ್ತರವನ್ನ SIT ಅಧಿಕಾರಿಗಳ ತನಿಖೆ ಕೊಡಬೇಕಿದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಪೆನ್ಡ್ರೈವ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಗಳ ಬಂಧನ ಯಾಕಾಗಿಲ್ಲ ಅನ್ನೋ ಪ್ರಶ್ನೆ ಸದ್ಯಕ್ಕೆ ಎಲ್ಲರನ್ನ ಕೂಡ ಕಾಡ್ತಾ ಇದೆ. ಅದರ ಜೊತೆಗೆ SIT ಅಧಿಕಾರಿಗಳ ತನಿಖೆಯ ಬಗ್ಗೆನೆ, ಅವರ ನಡೆಯ ಬಗ್ಗೆನೆ ಸಂಶಯ ಮೂಡ್ತಾ ಇದೆ.
ಹೌದು ಮಧುಶ್ರೀ, ಏನು ಇಡೀ ದೇಶವೇ ಬೆಚ್ಚಿ ಬಿದ್ದಿರ್ತಕ್ಕಂಥ ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ವೈರಲ್ ಪ್ರಕರಣದಲ್ಲಿ ಏಪ್ರಿಲ್ 23ನೇ ತಾರೀಕೆ ಒಂದು FIR ದಾಖಲಾಗುತ್ತೆ, ನವೀನ್ ಗೌಡ ಅಂಡ್ ಅದರ್ಸ್ ಅಂತೇಳಿ. ಸೊ ಅದರ್ಸ್ ಯಾರು ಅಂತ ನೋಡಿದಾಗ ಹೊಳೆನರಸೀಪುರದ ಪುಟ್ಟಿ RS Puttaraju, ಹಾಗೆ ಮತ್ತೊಬ್ಬ ಬೇಲೂರಿನ ಚೇತನ್ ಗೌಡ ಅಂತಕ್ಕಂಥವ್ರು, ಹಾಗೆ ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್, ಇವರು ಒಳಗೊಂಡಂತೆ ಪ್ರೀತಮ್ ಗೌಡ, ಮಾಜಿ ಶಾಸಕ ಪ್ರೀತಮ್ ಗೌಡ ಅವರ ಅತ್ಯಾಪ್ತ ಆಗಿರ್ತಕ್ಕಂಥ ಶರತ್, ಇವು ಒಟ್ಟು 5 ಜನರ ಮೇಲೆ FIR ಆಗುತ್ತೆ. ಸೊ ನಂತರದಲ್ಲಿ ಈ ಒಂದು ತನಿಖೆಯನ್ನು SIT ಕೈಗೆತ್ತಿಕೊಂಡಿದೆ, ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಪ್ರಮುಖ 5 ಆರೋಪಿಗಳು ಯಾರಿದ್ದಾರೆ ಅವ್ರು ಯಾರು ಕೂಡ ಬಂಧನ ಆಗಿಲ್ಲ. ಆದರೆ ಆರನೇ ಆರೋಪಿಯಾಗಿ ಲಿಖಿತ್ ಗೌಡ, ಏಳನೇ ಆರೋಪಿಯಾಗಿ ಯಲಗುಂದದ ಚೇತನ್, ಹಾಗೆ 8ನೇ ಆರೋಪಿಯಾಗಿ ವಕೀಲ ದೇವರಾಜೇಗೌಡ ಅವರ ಬಂಧನ ಆಗಿದೆ. ಅವರೆಲ್ಲರೂ ಕೂಡ ಈಗ JCನಲ್ಲಿ ಇದ್ದಾರೆ. ಆದರೆ SIT ತನಿಖೆ ಮಾಡ್ತಿರ್ತಕ್ಕಂಥ ಈ ವೇಳೆಯಲ್ಲಿ ಆ 6, 7, 8ನೇ ಆರೋಪಿಗಳ ಬಂಧನ ಆದರೂ ಕೂಡ 1ರಿಂದ 5ನವರೆಗಿನ ಆರೋಪಿಗಳ ಬಂಧನ ಯಾಕೆ ಆಗಿಲ್ಲ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೊ ಈ ಒಂದು ಪ್ರಕರಣದಲ್ಲಿ 5 ಆರೋಪಿಗಳಲ್ಲಿ ಪ್ರಮುಖವಾಗಿ 4 ಆರೋಪಿಗಳು ಹಾಸನದ 5ನೇ ಅಧಿಕ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಮೇ 5ನೇ ತಾರೀಕು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕ್ತಾರೆ. ಅದು ಮೇ 8ನೇ ತಾರೀಕು ರಿಜೆಕ್ಟ್ ಆಗುತ್ತೆ. ಅದಾದ ನಂತರ ಅವರೀಗ ಹೈಕೋರ್ಟ್ನಲ್ಲಿ ಏನು ಮೇ 23ನೇ ತಾರೀಕು ಅರ್ಜಿ ಹಾಕಿದ್ದಾರೆ. ಅದೀಗ ವಿಚಾರಣೆ ಮಾಡಿರ್ತಕ್ಕಂಥ ಹೈಕೋರ್ಟ್ ಅದನ್ನು ಮೇ 28ನೇ ತಾರೀಕು ಮುಂದೂಡಿದೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದ್ರು ಕೂಡ ಆ ಆರೋಪಿಗಳ ಬಂಧನ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. SIT ಅಧಿಕಾರಿಗಳು ತನಿಖೆಯನ್ನು ಕೂಡ ಮಾಡಿದ್ದಾರೆ, ಸಾಕಷ್ಟು ಪೆನ್ ಡ್ರೈವ್ ಅನ್ನು ವಶಪಡಿಸಿಕೊಂಡಿದ್ದಾರೆ, ಹಾರ್ಡ್ ಡಿಸ್ಕ್ ಅನ್ನು ವಶಪಡಿಸಿಕೊಂಡಿದ್ದಾರೆ, ಲ್ಯಾಪ್ಟಾಪ್ ಇರ್ಬೋದು, ಡೆಸ್ಕ್ಟಾಪ್ ಇರ್ಬೋದು, ಸಾಕಷ್ಟು ಮಾಹಿತಿ ಕೂಡ ಸಂಗ್ರಹ ಆಗಿದೆ. ಇಷ್ಟೆಲ್ಲ ಇರುವಾಗ ಆ ಆರೋಪಿಗಳ ಮೇಲೆ ಜಾಮೀನು ರಹಿತವಾಗಿರ್ತಕ್ಕಂಥ ಅಂದ್ರೆ ಕೇಸ್ಗಳು ದಾಖಲಾಗಿದ್ರು ಕೂಡ ಇನ್ನೂ ಬಂಧನ ಯಾಕೆ ಆಗಿಲ್ಲ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿದೆ. ಹಾಗೆಯೇ SITಯ ಒಂದು ನಡೆ ಅಚ್ಚರಿಗೆ ಕೂಡ ಕಾರಣ ಆಗಿದೆ. ಈ ಒಂದು ಯಾವೆಲ್ಲ ಪೆನ್ ಡ್ರೈವ್ ಅನ್ನು ವಶಪಡಿಸಿಕೊಂಡಿದ್ದಾರೆ ಅದೆಲ್ಲವರ ತನಿಖೆಗಾಗಿ FSLಗೆ ಕಳಿಸ್ಕೊಡ್ಲಾಗಿದೆ.
ಓಕೆ
ಅದರ ವರದಿ ಬಂದ ಬಳಿಕ ಮುಂದಿನ ತನಿಖೆ ಆಗುತ್ತಾ, ಅವಾಗಾದ್ರೂ ಈ ಬಂಧನ ಆಗುತ್ತಾ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿದೆ. ಈ ನಡುವೆ ಏನು ಕಾರ್ತಿಕ್ ಗೌಡ ಇರ್ಬೋದು, ಪುಟ್ಟಿ ಅಲಿಯಾಸ್ ಪುಟ್ಟರಾಜ್, ಹಾಗೆ ಚೇತನ್ ಮತ್ತೆ ಉಳಿದವರೆಲ್ಲರೂ ಕೂಡ ಒಟ್ಟು 4 ಜನರಿಗೆ ಹೈಕೋರ್ಟ್ ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಆ ಒಂದು ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ಮೇ 28ನೇ ತಾರೀಕಿಗೆ ಮುಂದೂಡಿದೆ. ಆದ ನಂತರವಾದರೂ ಕೂಡ ಕ್ರಮ ಆಗುತ್ತಾ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಮೂಡಿದೆ.
ಓಕೆ ಮಂಜುನಾಥ್,
ಮಧುಶ್ರೀ.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.